ನಮಸ್ಕಾರ ವಿದ್ಯಾರ್ಥಿಗಳೇ, ಇವತ್ತು ನಾವು 7ನೇ ತರಗತಿಯ ಗಣಿತ ಪಠ್ಯಪುಸ್ತಕಕ್ಕೆ ಸಂಬಂಧಪಟ್ಟಂತೆ 7ನೇ ಅಧ್ಯಾಯ ಅಭ್ಯಾಸ 7.2 ಇದರಲ್ಲಿ 1ರಿಂದ 5ನೇ ಪ್ರಶ್ನೆ ಮಟ್ಟ ನೋಡೋಣ. ಇದು ಮೊದಲನೇ ಭಾಗದಲ್ಲಿ ನೋಡಿ, ಇಲ್ಲಿ ಏನಿದೆ ಅಂತಂದರೆ, ಮುಂದಿನ ವ್ಯವಹಾರಗಳಲ್ಲಿ ಉಂಟಾಗಿರುವ ಲಾಭ ಅಥವಾ ನಷ್ಟ ಎಷ್ಟು ತಿಳಿಸಿ ಹಾಗೂ ಪ್ರತಿ ಸಂದರ್ಭಗಳಲ್ಲಿ ಶೇಕಡ ಲಾಭ ಅಥವಾ ಶೇಕಡ ನಷ್ಟ ಕಂಡುಹಿಡಿಯಿರಿ. ಅಂದರೆ ಇಲ್ಲಿ ಏನು ಒಂದನೇ ಪ್ರಶ್ನೆ ಕೊಟ್ಟಾರಲ್ಲ, ಅದಕ್ಕೆ ಉಪಪ್ರಶ್ನೆ ಅಂಥೇಳಿ ಎದಿಂದ ಡಿ ಮಟ್ಟ ಕೊಟ್ಟಾರ. 4 ಕ್ವಶನ್ ಅದಾವೆ, ಹೌದಾ? ಪ್ರತಿಯೊಂದು ಪ್ರಶ್ನೆಗೆ ನಾವು ಆನ್ಸರನ್ನು ಕಂಡು ಹಿಡ್ಕೊಂಡು ತಗೋಣ. ಕೆಲವೊಂದಷ್ಟು ಪ್ರಶ್ನೆಗಳಿಗೆ ಲಾಭ ಕೇಳಿದರೆ, ಕೆಲವೊಂದಷ್ಟು ಪ್ರಶ್ನೆಗಳಿಗೆ ನಷ್ಟವನ್ನು ಕೇಳಿದ್ದಾರೆ, ಹೌದಾ? ಹಾಗಾದರೆ ಎಲ್ಲಿ ಲಾಭ ಕೇಳಿದರು, ಎಲ್ಲಿ ನಷ್ಟ ಕೇಳಿದರು, ಯಾವ ಪ್ರಶ್ನೆಗೆ ಹೇಗೆ ಆನ್ಸರ್ ಮಾಡಬೇಕನ್ನೋದು ನಾವು ನೋಡ್ಕೋಣ. ಅದನ್ನು ಸವಿವರವಾಗಿ ಏನಪ್ಪ ಅಂದರೆ ಒಂದು ಕಚ್ಚಾ ಬುಕ್ನಲ್ಲಿ ಬಿಡಿಸಿದ್ದೀನಿ, ನೋಡೋಣ. ಈ ಫಸ್ಟ್ ಒನ್ ಪ್ರಶ್ನೆಯನ್ನು ನೋಡ್ಕೋಣ. ಒಂದು ಕೈತೋಟದ ಕತ್ತರಿಯನ್ನು ರೂಪಾಯಿ 250ಕ್ಕೆ ಕೊಂಡು ನೋಡ್ರಿ, ರೂಪಾಯಿ 325ಕ್ಕೆ ಮಾರಲಾಯಿತು. ಅವ ಕೊಂಡ ಬೆಲೆ ಎಷ್ಟೈತೆ ಅಂದರೆ 250, ಮಾರಿದ ಬೆಲೆ 325. ಅಂದರೆ ಇಲ್ಲಿ ನೋಡಿದ ತಕ್ಷಣ ನಮಗೆ ಲಾಭ ಆಗೈತೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ಹಾಗಾದರೆ ಇಲ್ಲಿ ಏನು ಮಾಡಬೇಕು, ಲಾಭ ಎಷ್ಟಾಯಿತು ಮತ್ತು ಶೇಕಡ ಲಾಭ ಎಷ್ಟಾಯಿತು ಅಂದರೆ ರೂಪಾಯಿ ಒಳಗೂ ಕಂಡುಹಿಡಿಬೇಕು, ಆಮೇಲೆ ಪ್ರತಿಶತ ಒಳಗೂ ಕಂಡುಹಿಡಿಬೇಕಾಕತಿ. ಆ ಒಂದನೇ ಪ್ರಶ್ನೆಗೆ ಆನ್ಸರನ್ನು ನೋಡೋಣ. ಇಲ್ಲಿ ಬರ್ದು ನೋಡ್ಕೋಬೋದು. ಲಾಭ ಸೂತ್ರ ಇದೆ, ಲಾಭ is equal to ಮಾರಿದ ಬೆಲೆ ಮೈನಸ್ ಕೊಂಡ ಬೆಲೆ. ಓಕೆ, ಹಾಗಾದರೆ ಮಾರಿದ ಬೆಲೆ ಎಷ್ಟಿದೆ ಅಂತಂದರೆ 325, ಅರ್ಥ ಆಯ್ತಾ? ಹಾಗಾದರೆ 325 ರೂಪಾಯಿ ಮಾರಿದ ಬೆಲೆ ಮೈನಸ್ ಮೈನಸ್ಸು ಕೊಂಡ ಬೆಲೆ ಎಷ್ಟೇ ಅಂದರೆ 250 ರೂಪಾಯಿ. ಹಾಗಾದರೆ ಲಾಭ is equal to ರೂಪಾಯಿ 75. ಏನಪ್ಪ ಅಂತಂದರೆ ಲಾಭ 75 ರೂಪಾಯಿ ಕಂಡು ಬಂತು, ಅರ್ಥ ಆಯ್ತಾ? ಹಾಗಾದರೆ ಇನ್ನು ಶೇಕಡ ಲಾಭವನ್ನು ಕಂಡುಹಿಡಿಬೇಕಲ್ಲ, ಆ ಶೇಕಡ ಲಾಭವನ್ನು ಕಂಡುಹಿಡಿಬೇಕಂದ್ರೆ ಆ ಶೇಕಡ ಲಾಭಕ್ಕೆ ಸಂಬಂಧಪಟ್ಟಂತೆ ಸೂತ್ರವನ್ನು ಹಚ್ಚಬೇಕು. ಶೇಕಡ ಲಾಭ is equal to ಲಾಭ ಬಾಯ್ ಅಂದರೆ ಅಫಾನ್ ಕೊಂಡ ಬೆಲೆ ಇಂಟು 100, ಅರ್ಥ ಆಯ್ತಾ? ಹಾಗಾದರೆ ಲಾಭ ಎಷ್ಟಾಗಿದೆ? ರೂಪಾಯಿ 75. ಅದನ್ನು ಲಾಭದೊಳಗೆ ಈ ಸೂತ್ರ ಪ್ರಕಾರ ಹಚ್ಕೋಬೇಕು. ಹಾಗಾದರೆ ಕೊಂಡ ಬೆಲೆ ಎಷ್ಟಿದೆ? 250 ರೂಪಾಯಿ ಇದೆ ಇಲ್ಲಿ ಕೊಂಡ ಬೆಲೆ. ಆ 250ನ್ನು ಛೇದದೊಳಗೆ ಹಚ್ಕೋಬೇಕು, ಅಂಶದೊಳಗೆ 75 ಹಚ್ಕೋಬೇಕು. ಈಗ ನೋಡ್ರಿ ಏನು ಮಾಡ್ತದಂದರೆ ಇಲ್ಲಿ ಇಂಟು 100 ಅಂತ ಹಚ್ಕೊಂಡ ನೆಕ್ಸ್ಟು, ಯಾಕಂದರೆ ಇಲ್ಲಿ ಸೂತ್ರ ಪ್ರಕಾರ. ಹಾಗಾದರೆ ಈ 0 ಈ 0 ಹೋತಿ, 5 ಐದಲೇ 25, ಈ 25 ಹೋಯಿತು, 5 ಎರಡಲೇ 10, ಇದು ಡ್ಯಾಶ್ ಏನಪ್ಪ ಅಂದರೆ ಕಡ್ತಾ ಹೋಯಿತು. ಇನ್ನು 75 ಆಮೇಲೆ ಇಂಟು 2 ಇದು ಉಳಿತಿ, 75 ಎರಡಲೇ 150 ಅಂತ ಹಚ್ಕೊಂಡನ ಇಲ್ಲಿ, ಹೌದಾ? ಹಾಗಾದರೆ ಇನ್ನು 5ಕ್ಕೆ 5 ಇಲ್ಲಿ ಇಟ್ಕೊಂಡನ ಛೇದದಲ್ಲಿ. ಹಾಗಾದರೆ ಮತ್ತೆ ಹೇಗೆ ಕಡ್ತಾ ಹೊಡಿಬೇಕಂದ್ರೆ 5 ಒಂದಲೇ 5 ಮೂರಲೇ 15, 0 ಉಳಿತಿ 30 ಆಯಿತು. ಹಾಗಾದರೆ is equal to 30%. ಏನಿದು 30% ಅಂದರೆ ಶೇಕಡ ಲಾಭ. ಅರ್ಥ ಆಯ್ತಾ ಮಕ್ಕಳೇ? ಈಗ ಒಂದನೇ ಪ್ರಶ್ನೆಗೆ ಉತ್ತರವನ್ನು ನಾವು ಕಂಡುಕೊಂಡು, ಹಾಗಾದರೆ ಸೆಕೆಂಡ್ ಒನ್ ಪ್ರಶ್ನೆ ಏನೈತೆ ನೋಡ್ಕೊಳ್ಳಿ. ಬಿ, ಒಂದು ರೆಫ್ರಿಜರೇಟರ್ ರೂಪಾಯಿ 12,000ಕ್ಕೆ ಕೊಂಡು 13,500ಕ್ಕೆ ಮಾರಲಾಯಿತು. ನೋಡಿರಿ, ಆ ಕೊಂಡ ಬೆಲೆ ಎಷ್ಟಂದರೆ 12,000, ಮಾರಿದ ಬೆಲೆ ಎಷ್ಟೈತಂದರೆ 13,500. ಇಲ್ಲಿಯೂ ಏನಪ್ಪ ಅಂದರೆ ಲಾಭ ಗೊತ್ತಾಗ್ಬಿಡುತ್ತೆ ನಮಗೆ. ಅಂದರೆ ಲಾಭದ ಸೂತ್ರ ಹಚ್ಕೋಬೇಕು. ಲಾಭದ ಸೂತ್ರ ಹಚ್ಚಿ ಆಮೇಲೆ ಶೇಕಡಾ ಲಾಭದ ಸೂತ್ರ ಹಚ್ಚಿ ಇದನ್ನು ಕಂಡು ಹಿಡ್ಕೋಬೇಕು, ರೂಪಾಯಿ ಒಳಗೆ ಮತ್ತು ಶೇಕಡಾದೊಳಗೆ. ಹೌದಾ? ಹಾಗಾದರೆ ಎರಡನೇ ಪ್ರಶ್ನೆಗೆ ಬಿಗೆ ಏನು ಆನ್ಸರ್ ಐತಿ ನೋಡ್ರಿ. ಲಾಭ is equal to ಮಾರಿದ ಬೆಲೆ ಮೈನಸ್ ಕೊಂಡ ಬೆಲೆ. 13,500 ಏನಪ್ಪ ಮಾರಿದ ಬೆಲೆ ಕೆಳಗೆ ಹಚ್ಕೊಂಡ್ರೆ, ಮೈನಸ್ 12,000 ಏನಪ್ಪ ಅಂದರೆ ಕೊಂಡ ಬೆಲೆ. 13,500ದಾಗ 12,000 ಕಳೆದ್ರೆ ಏನಾಗುತ್ತೆ ಅಂತಂದರೆ ಲಾಭ is equal to ರೂಪಾಯಿ 1,500 ಅಂತ ಬರುತ್ತೆ. ಹಾಗಾದರೆ ಈಗ ರೂಪಾಯಿ ಒಳಗೇನೋ ಕಂಡು ಹಿಡಿದ್ರಿ, ಇದನ್ನು ಶೇಕಡಾ ಒಳಗೆ ಪರಿವರ್ತನೆ ಮಾಡ್ಕೋಬೇಕು. ಹೌದಾ? ಹಾಗಾದರೆ ಶೇಕಡಾ ಒಳಗೆ ಪರಿವರ್ತನೆ ಮಾಡ್ಕೋಬೇಕಂದ್ರೆ ಅದರ ಸೂತ್ರ ಇದೆ. ಶೇಕಡಾ ಲಾಭ is equal to ಲಾಭ ಬಾಯ್ ಕೊಂಡ ಬೆಲೆ ಇಂಟು 100. ಅರ್ಥ ಆಯ್ತಾ? ಹಾಗಾದರೆ ಇಲ್ಲಿ ಏನು ಮಾಡಿದ್ವು ಅಂತಂದರೆ 1,500 ಲಾಭ ಆಗೈತೆ ನಮ್ಗೆ, ಅದನ್ನು 1,500 ಇಲ್ಲಿ ಮೇಲೆ ಹಚ್ಕೊಂಡನಿ. ಅರ್ಥ ಆಯ್ತಾ? ಹಾಗಾದರೆ ಇನ್ನು ಏನಪ್ಪ ಅಂದರೆ ಕೊಂಡ ಬೆಲೆ ಎಷ್ಟೈತಿ? 12,000 ಇದೆ. ಹೌದಾ? ಇಲ್ಲಿದೆಯಲ್ಲ 12,000, ಆ 12,000 ಕೆಳಗೆ ಹಚ್ಕೊಂಡನಿ. ಇಲ್ಲಿ ಇಂಟು 100 ಏನಪ್ಪ ಅಂದರೆ ಇಲ್ಲಿ ಸೂತ್ರ ಪ್ರಕಾರ ಇಂಟು 100 ಇಲ್ಲಿ ಹಾಕೊಂಡು. ಅರ್ಥ ಆಯ್ತಾ? ಲಾಭದ ಬೆಲೆ ಲಾಭ ತುಂಬಿನಿ, ಕೊಂಡ ಬೆಲೆ ಒಳಗೆ ಕೊಂಡ ಬೆಲೆ ತುಂಬಿನಿ, ಇಂಟು 100. ಹಾಗಾದರೆ ಈ 2 0 100 ಒಳಗಿದ್ದಂಥ 2 0 ಇಲ್ಲಿ ಕೆಳಗಿನ 2 0 ಹೋಯಿತು. ಆಮೇಲೆ ಮೇಲಿಂದ 1 0 ಈ 0 ಈ ಕೆಳಗಿಂದ 1 0 ಹೋಯಿತು. ನೋಡಿರಿ, 3 0 ಇಲ್ಲಿ 100 ಒಳಗೆ 2 0 ಹೋತಿ, ಇಲ್ಲಿ ಒಂದು ಮೇಲಿಂದ 1 0 ಹೋತಿ, ಆಮೇಲೆ ಕೆಳಗಿಂದ 1 0 ಹೋತಿ, ಎಲ್ಲ ಸೊನ್ನೆಗಳು ಕ್ಯಾನ್ಸಲ್ ಆದವು. ಇನ್ನು 12 ಮತ್ತು 150 ಉಳಿತಿ. ಇಲ್ಲಿ ಏನಪ್ಪ ಅಂದರೆ 3 4 12, ಈ 12 ಹೋಯಿತು. ಆಮೇಲೆ 3 5 15. ಹೌದಾ? ಹಾಗಾದರೆ ಇಲ್ಲಿ 0 ಉಳಿದತ್ತಲ್ಲ, 0 ಬಂದರೆ ಎಷ್ಟಾತಿ? 50 ಆತಿ. ಹಾಗಾದರೆ ಇಲ್ಲಿ 50, ಇಲ್ಲಿ 4 ಉಳಿದಿದೆ. ಹಾಗಾದರೆ ಮತ್ತೆ ಈ 4 50 ಏನಪ್ಪ ಅಂದರೆ ಭಾಗಿಸ್ಬೇಕು, ಅಂದರೆ ಕನಿಷ್ಠ ರೂಪಕ್ಕೆ ತೊಗೋಬೇಕು. 2 2 4, ಆಮೇಲೆ 2 25 50, 25 ಉಳಿತಿ, ಇಲ್ಲಿ ಅಂಶದಲ್ಲಿ 25 ಉಳಿತಿ, ಛೇದದಲ್ಲಿ 2 ಉಳಿತಿ. ಅರ್ಥ ಆಯ್ತಾ? ಅದನ್ನ 25/2 ಅಂತ ಹಚ್ಕೊಂಡೆ. 2 1 2 12.5, ಅಂದರೆ 25 ಭಾಗಿಸಿದಾಗ 12.5 ಬರುತ್ತೆ. Is equal to 12.5% ಏನಪ್ಪ ಅಂತಂದರೆ ಲಾಭ ಆಯ್ತಂತ ಹೇಳ್ಬೋದು. ಅರ್ಥ ಆಯ್ತು ಮಕ್ಕಳೇ, ಎಷ್ಟು ಬಂತಂತೇಳಿ? ಈ ರೀತಿ ಏನಪ್ಪ ಅಂತಂದರೆ ನಾವು ಲಾಭ ಮತ್ತು ಶೇಕಡ ಲಾಭವನ್ನು ಕಂಡುಹಿಡ್ಕೋಬೋದು. ಇನ್ನು ಸಿ ನೋಡೋಣ, ಏನಿದೆ ಸಿ ನೋಡ್ಕೊಳ್ಳಿ. ಒಂದು ಕಪಾಟನು ರೂಪಾಯಿ 2,500ಕ್ಕೆ ಕೊಂಡು 3,000ಕ್ಕೆ ಮಾರಿದನು. ಒಂದು ಕಪಾಟ ಏನು ಮಾಡ್ತಾನಂದರೆ ರೂಪಾಯಿ 2,005ಕ್ಕೆ ಕೊಂಡು ರೂಪಾಯಿ 3,000 ರೂಪಾಯಿಗೆ ಮಾರ್ತಾನೆ. ಇಲ್ಲೂ ಲಾಭ ನಮಗೆ ಗೊತ್ತಾಗಿಬಿಡುತ್ತೆ. ಹಾಗಾದರೆ ಈ ಸಿಗೆ ಆನ್ಸರ ನೋಡೋಣ ಏನಿದೆ ಅಂತ ನೋಡ್ಕೋಬೋದು. ಇಲ್ಲಿ ಏನಿದೆ ಅಂದರೆ ಲಾಭ is equal to ಮಾರಿದ ಬೆಲೆ ಮೈನಸ್ ಕೊಂಡ ಬೆಲೆ. ಯಾಕೆ ಲಾಭ ಹಚ್ಕೋತಾನಂತಂದರೆ ಆ ಲಾಭ ಅಲ್ಲಿ ಕೊಟ್ಬಿಟ್ಟಾರೆ, ಎಷ್ಟು ಲಾಭ ಆಯ್ತು ಅಂತ ಕೇಳ್ತಾರೆ. ಅದರ ಸಲುವಾಗಿ ಮಾರಿದ ಬೆಲೆ 3,000, ಕೊಂಡ ಬೆಲೆ 2,500. 3,000ದಾಗ 2,500 ಕೇಳಿದ್ರೆ ಆ ಲಾಭ is equal to ರೂಪಾಯಿ ಎಷ್ಟು ಬಂತಂದರೆ 500 ಬಂತು. ಅರ್ಥ ಆಯ್ತಾ? ಹಾಗಾದರೆ ಇನ್ನು ಶೇಕಡಾ ಲಾಭ ಇದ್ರ ಈ 500 ಏನಪ್ಪ ಅಂದರೆ ಶೇಕಡಾ ಪರಿವರ್ತನೆ ಮಾಡ್ಕೋಬೇಕು. ಶೇಕಡಾ ಲಾಭ is equal to ಲಾಭ ಬಾಯ್ ಕೊಂಡ ಬೆಲೆ ಇಂಟು 100, ಇದು ಸೂತ್ರ. ಅರ್ಥ ಆಯ್ತಾ?
ಹಾಗಾದರೆ ನೆಕ್ಸ್ಟ್ ಏನಪ್ಪ ಅಂತಂದರೆ 500 ಲಾಭ ಎಟ್ಟಾಗೈತೆ, 500 500 ಹಚ್ಕೊಂಡೆ. ಇಲ್ಲಿ 2500 ಅಂತಂದರೆ ಏನಪ್ಪ ಅಂದರೆ ಕೊಂಡ ಬೆಲೆ ಇಲ್ಲಿದೆ ನೋಡಿ, ಕೊಂಡ ಬೆಲೆ ಈ 2500 ಹಚ್ಕೊಂಡೆ. ಹಾಗಾದರೆ ಇಂಟು 100ಕ್ಕೆ ಇಂಟು 100 ಇದು ಸೂತ್ರ ಪ್ರಕಾರ ಇಲ್ಲಿ ಈ 2 0 ಈ 2 0 ಹೋತಿ. ನಾ ಡೈರೆಕ್ಟ್ ಏನು ಮಾಡಿ 25 ಒಂದಲೇ 25 ಎರಡಲೇ 50. ಆಮೇಲೆ ಏನಪ್ಪ ಅಂತಂದರೆ ಈ 0 ಬಂತು ಇಲ್ಲಿ, ಅರ್ಥಾಯ್ತಾ? ಅಥವಾ 25 ಒಂದಲೇ 25 ಇಪ್ಪತ್ತಲೇ ಎಷ್ಟಾಕತ್ತಂದರೆ 500 ಆಗಿಬಿಡುತ್ತೆ, ಹೌದಾ? ಹಾಗಾದರೆ ಇಲ್ಲಿ 20 ಉಳಿತಿ, ಇಲ್ಲಿ 1 ಉಳಿತಿ, is equal to 20/1 ಅಂತ ಬಂತು. Is equal to ಈ ಒಂದು ಛೇದೊಳಗಿಂದ ಬಿಟ್ಟು ಬಿಡೋದು, ಅದಕ್ಕೆ ವ್ಯಾಲ್ಯೂ ಇರೋಂಗಿಲ್ಲ. 20 ಅಂಶದಲ್ಲಿ ಇದ್ದ ದಟ್ಟ ಬರ್ಕೋದು 20% ಅಥವಾ 20%. ಏನಿದು 20%? ಶೇಕಡ ಲಾಭ ಎಷ್ಟು ಬಂತಂದರೆ 20% ಬಂತು. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ನೆಕ್ಸ್ಟ್ ಏನು ಮಾಡೋಣ ಅಂತಂದರೆ ಡಿ ಕ್ವಶನವನ್ನು ನೋಡೋಣ ಏನಿದೆ ಅಂತೇಳಿ. ನೋಡಿ ಇಲ್ಲಿ ಡಿ ಏನು ಕೊಟ್ಟಾರಂತಂದರೆ ಒಂದು ಸ್ಕರ್ಟನ್ನು ರೂಪಾಯಿ 250ಕ್ಕೆ ಕೊಂಡು ರೂಪಾಯಿ 150ಕ್ಕೆ ಮಾರಲಾಗಿದೆ. ನೋಡಿರಿ, ಒಂದು ಸ್ಕರ್ಟನ್ನು ತಗೊಂಡ ತಕ್ಷಣ ಏನಕ್ಕಂತ 250 ರೂಪಾಯಿ ಕೊಂಡ ಬೆಲೆ, ಮಾರಿದ ಬೆಲೆ 150. ನಿಮಗೆ ಇಲ್ಲಿ ಲಾಭ ಕಂಡು ಬರಂಗಿಲ್ಲ. ಇಲ್ಲಿ ಡೈರೆಕ್ಟಾಗಿ ಏನು ಕಂಡು ಬರ್ತದೆ ಅಂದರೆ ನಷ್ಟ ಕಂಡು ಬರುತ್ತೆ. ಹಾಗಾದರೆ ನಷ್ಟ ಅನ್ನೋ ಸೂತ್ರ ಹಚ್ಚಿ ಏನಪ್ಪ ಅಂದರೆ ನಷ್ಟ ಎಷ್ಟಾಯ್ತು ಅಂತ ಕಂಡುಹಿಡಬೇಕು ರೂಪಾಯಿ ಒಳಗೆ. ಆಮೇಲೆ ನಷ್ಟ ಸೂತ್ರ ಹಚ್ಚಿ ಶೇಕಡ ನಷ್ಟ ಎಷ್ಟಾಯ್ತಂತ ಕಂಡುಹಿಡಿಬೇಕು. ಅದನ್ನು ಈಗ ಮಾಡೋಣ. ಓಕೆ, ನೋಡಿ ಇಲ್ಲಿ ಕೊಟ್ಟಾರೆ ಏನಂತಂದರೆ ನಷ್ಟ is equal to ಕೊಂಡ ಬೆಲೆ ಮೈನಸ್ ಮಾರಿದ ಬೆಲೆ. ಮೊದಲು ಮಾರಿದ ಬೆಲೆ ಹಚ್ತಿದ್ದು ಲಾಭ ಇದ್ದಾಗ, ಇಲ್ಲಿ ಈಗೇನೈತಂದರೆ ಚೇಂಜ್ ಆಗಿದೆ. ನಷ್ಟ is equal to ಕೊಂಡ ಬೆಲೆ ಮೈನಸ್ ಮಾರಿದ ಬೆಲೆ. ಕೊಂಡ ಬೆಲೆ 250, ಮಾರಿದ ಬೆಲೆ 150. ಹಾಗಾದರೆ 250ರೊಳಗೆ 150 ಕಳೆದ್ರೆ ನಷ್ಟ is equal to ರೂಪಾಯಿ 100. ಏನತಿ ನಷ್ಟ ನಮಗೆ 100 ರೂಪಾಯಿ ಸಿಗ್ತಿ, ಹೌದಾ? ಹಾಗಾದರೆ ಶೇಕಡ ನಷ್ಟ ಸೂತ್ರ ಏನೈತೆ, ಶೇಕಡ ನಷ್ಟ is equal to ನಷ್ಟ ಬೈ ಕೊಂಡ ಬೆಲೆ ಇಂಟು 100. ಇದು ನಷ್ಟದ ಸೂತ್ರ. ಅರ್ಥ ಆಯ್ತಾ? ಹಾಗಾದರೆ ಇಲ್ಲಿ ನಷ್ಟ ಎಷ್ಟಾಗೈತಿ, ಅದನ್ನ ಅಂಶದೊಳಗೆ ಇಲ್ಲಿ ಅಂಶ ಐತೆ, ಇಲ್ಲಿ ಅಂಶದೊಳಗೆ ಇಟ್ಕೊಂಡು 100, ಛೇದದೊಳಗೆ ಏನು ಇಟ್ಕೊಂಡ್ರೆ ಕೊಂಡ ಬೆಲೆ ಎಷ್ಟೈತಲ್ಲ ಅದನ್ನು ಹಚ್ಕೋಬೇಕು. 250 ಐತಿ ಕೊಂಡ ಬೆಲೆ, ಅದನ್ನು 250 ಹಚ್ಕೊಂಡು ಇಂಟು ಕಿಂಟು 100 100 ಹಚ್ಕೊಂಡು. ಹಾಗಾದರೆ ಇಲ್ಲಿಯೂ ಒಂದು 0 ಕ್ಯಾನ್ಸಲ್ ಆಯ್ತಿ, ಇಲ್ಲಿಯೂ ಒಂದು 0 ಕ್ಯಾನ್ಸಲ್ ಆಯ್ತಿ. ಹಾಗಾದರೆ ಇಲ್ಲಿ 25 ಉಳಿತಿ, 25 ಒಂದಲೇ ಇಲ್ಲಿ ಮ್ಯಾಲೆ 100 ಐತಿ, 25 ನಾಲ್ಕಲೆ 100, 4/1 ಅಂತ ಬಂತು, ಹೌದಾ? ಈ 1 ಬಿಟ್ಬಿಡಿ, ಇನ್ನು 4 ಇಂಟು 10, 4 ಇಂಟು 10 ಅಷ್ಟೇ ಉಳಿದಿದೆ. ಇಲ್ಲಿ 4 ಇಂಟು 10, ಹೌದಾ? 10 is equal to 40 ಬಂತು. ಶೇಕಡ ನಷ್ಟ ಎಷ್ಟು ಆತಪ್ಪ ಅಂತಂದರೆ 40%. ಅಂದರೆ ಅಮೌಂಟ್ದೊಳಗೆ ರೂಪಾಯಿ 100 ರೂಪಾಯಿ ನಷ್ಟ ಆದರೆ ರೂಪಾಯಿ ಒಳಗೆ ಶೇಕಡ ಒಳಗೆ ತೆಗೆದಾಗ ಅದನ್ನು 40% ಏನಪ್ಪ ಅಂತಂದರೆ ನಷ್ಟ ಆಯ್ತಂತ ಹೇಳ್ಬೋದು. ಅರ್ಥ ಆಯ್ತಾ ಮಕ್ಕಳೇ?
ಎರಡನೇ ಕ್ವಶನನ್ನು ನೋಡ್ಕೋಬೋದು ನೀವು. ಮುಂದಿನ ಅನುಪಾತದ ಪ್ರತಿಯೊಂದು ಭಾಗವನ್ನು ಶೇಕಡಾಗೆ ಪರಿವರ್ತಿಸಿ. ಬಹಳ ಬಹಳ ಏನಪ್ಪ ಅಂತಂದರೆ ಸುಲಭವಾಗಿದೆ. ಒಂದನೇದು ಏದು 3:1, ಬಿ 2:3:5, ಸಿ 1:4, ಡಿ 1:2:5. ಇದನ್ನು ಏನು ಮಾಡ್ಕೋಬೇಕಂತಂದರೆ ನೀವು ಭಿನ್ನ ರಾಶಿಯಲ್ಲಿ ಬರ್ಕೊಂಡು ಶೇಕಡಾಗ ಪರಿವರ್ತನೆ ಮಾಡ್ಕೋಬೇಕು. ಅದು ಹೇಗೆ ಶೇಕಡಾಗೆ ಪರಿವರ್ತನೆ ಮಾಡ್ಕೋಬೇಕು ಅನ್ನೋದು ನೋಡೋಣ. ಓಕೆ, ನೋಡಿ ಇಲ್ಲಿ ಎ ಕ್ವಶನನ್ನು ನೋಡ್ಕೋಬಹುದು. ಏನು ಕೊಟ್ಟಾರಂತಂದರೆ ಇಲ್ಲಿ ಫಸ್ಟ್ ಒನ್ ಎ ನೋಡಿ, 3:1 ಅಂತಂದಾಗ ಇದನ್ನು ಪ್ಲಸ್ ಮಾಡ್ಕೋಬೇಕು. 2 ಒಟ್ಟು ಭಾಗ ಎಷ್ಟಾಗತ್ತೆ? 3 + 1 = 4 ಬಂತು, ಹೌದಾ? ಇಲ್ಲಿ ಅನುಪಾತ ಏನು ಕೊಟ್ಟಿರ್ತಾರೋ ಪ್ಲಸ್ ಪ್ಲಸ್ ಇಟ್ಕೊಂತ ಹೋಗ್ಬೇಕು, ಕೂಡಿಸ್ಕೊಂಡು ಇಟ್ಕೋಬೇಕು. ಅದು ಒಟ್ಟು ಭಾಗ = 3 + 1 = 4 ಆಯಿತು. ಹಾಗಾದರೆ ಇದನ್ನು ಶೇಕಡಾಕ್ಕೆ ಪರಿವರ್ತನೆ ಮಾಡ್ಬೇಕಂದ್ರೆ ಇಂಟು 100 ಏನಪ್ಪ ಅಂದರೆ ಗುಣಾಕಾರ ಮಾಡ್ಕೋಬೇಕು. 3/4 ಅಂದರೆ ಈ 4ನ ಒಟ್ಟು ಭಾಗ ಛೇದದಲ್ಲಿ ಇಟ್ಕೋಬೇಕು, ಹೌದಾ? ಆಮೇಲೆ ಅಂಶದಲ್ಲಿ ಏನು ಇಟ್ಕೋಬೇಕು ಅಂದ್ರೆ ಒಂದನೇ ಭಾಗ ಏನೈತಲ್ಲ ಅದನ್ನು ಅಂಶದಲ್ಲಿ ಇಟ್ಕೋಬೇಕು. ಇಂಟು ಏನು ಮಾಡ್ಬೇಕಂದ್ರೆ 100, ಹೌದಾ? ಹಾಗಾದರೆ 4 ಒಂದಲೇ 4 25ಲೇ, ಇದು 100 ಭಾಗ 4 ಒಂದಲೇ, ಇದು 4 ಭಾಗ ಹೋತಿ, 4 25ಲೇ ಏನಪ್ಪ ಅಂದರೆ 100, ಇದು ಕಟ್ತಾ ಹೋತಿ. ಇನ್ನು 3 ಮತ್ತು 25 ಉಳಿದೈತಿ, ಅವನು ಎರಡು ಏನಪ್ಪ ಅಂದರೆ ಕೆಳಗೆ ಹಚ್ಕೊಂಡನಿ. 3 × 25 = 75% ಅಂದರೆ ಇಷ್ಟು ಬರ್ತೈತಿ. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ 3 ಮುಗೀತಿ. ಇನ್ನು ಒಂದೇ ಒಂದು ಇದನ್ನು ತೊಗೋಣ. 1/4 ಅಂದರೆ ಒಟ್ಟು ಭಾಗ 4 ಅದನ್ನು ಹಚ್ಕೊಂಡನಿ. ಇನ್ನು ಒಂದು ಉಳ್ದತ್ತಲ್ಲ ಇದನ್ನು ಏನಪ್ಪ ಅಂದರೆ ಅಂಶದಲ್ಲಿ ಇಟ್ಕೊಂಡನಿ. ಇಂಟು ಏನಪ್ಪ ಅಂದರೆ 100, ಯಾಕಂದರೆ ಶೇಕಡ ಪರಿವರ್ತನೆ ಮಾಡ್ಕೋಬೇಕಂದ್ರೆ 100 ಹಚ್ಕೋಬೇಕು. ಅರ್ಥ ಆಯ್ತಾ? ಈಗ 4 ಒಂದಲೇ 4 25ಲೇ, ಹೌದಾ? ಹಾಗಾದರೆ ಇನ್ನೇನು ಉಳಿತಿ? 1 × 25 ಉಳಿತಿ. 1 ಇದನ್ನು ಬಿಟ್ಟು ಬಿಡ್ರಿ, ಅವಶ್ಯಕತೆ ಇಲ್ಲ. 1 × 25 ಉಳಿತಿ. ಹಾಗಾದರೆ ಒಂದು 25 ಏನಪ್ಪ ಅಂದರೆ 25 ಶೇಕಡ 25 ಅಥವಾ 25%. ಅರ್ಥ ಆಯ್ತಾ? ಇನ್ನು ಬಿದೊಳಗೆ ನೋಡ್ಕೋಬೋದು ನಾವು ಏನೈತಂದರೆ ಬಿ 2:3:5 ಒಟ್ಟು ಭಾಗವನ್ನು ನೋಡೋಣ. ಏನೈತಂದ್ರೆ 2 + 3 + 5 = ಏನಾಗತ್ತಂದರೆ 10 ಆಗುತ್ತೆ. ಅರ್ಥ ಆಯ್ತಾ? ಹಾಗಾದರೆ ಒಂದನೇ ಭಾಗವನ್ನು ನೋಡೋಣ ನಾವು. 2 ಕೊಟ್ಟಾರೋ ಅದನ್ನು 2/10 ಒಟ್ಟು ಭಾಗ ಹಚ್ಚು, ಒಟ್ಟು ಭಾಗದೊಳಗೆ 2 ಭಾಗ, ಹೌದಾ? 10ನೇ 2 ಭಾಗ ಅದನ್ನು ಫಸ್ಟು ನೋಡ್ಕೊಂಡು. ಇಲ್ಲಿ 2 ಇದೆಯಲ್ಲ, 2 ಅಂತ ತೊಗೊಂಡು ಫಸ್ಟು 2/10, ಈ 10 ಹೆಂಗೆ ಬಂದಿದೆ ಅನ್ನೋದು ಗೊತ್ತಾಗಿದೆ ನಿಮಗೆ. ಇಂಟು 100, ಹೌದಾ? 10 ಒಂದಲೇ 10 ಹತ್ತಲೇ 100. ಅರ್ಥ ಆಯ್ತಾ? ಹಾಗಾದರೆ ಇಲ್ಲಿ 10 ಉಳಿತಿ, ಇದು 100 ಕಡ್ತೋತಿ, ಇದು 10 ಕಡ್ತೋಯ್ತು. ಹಾಗಾದರೆ ಇಲ್ಲಿ 2 ಉಳಿದಿದೆ, ಇಲ್ಲಿ 10 ಉಳಿದಿದೆ, 2 ಹತ್ತಲೇ 20, 20%. ಅರ್ಥ ಆಯ್ತಾ? ಇನ್ನು 3/10 ಎರಡನೇ ತಗೋತಾನೆ, 3/10, ಈ 10 ಹೆಂಗೆ ಬಂದಿದೆ ಗೊತ್ತಾಗಿದೆ. ಇಂಟು 100 ಶೇಕಡ ಪರಿವರ್ತನೆ ಮಾಡ್ಕೊಂಡು 100, 10 ಒಂದಲೇ 10 ಹತ್ತಲೇ, ಇನ್ನು 10 ಮತ್ತು 3 ಉಳಿದಿದೆ, 3 ಹತ್ತಲೇ 30%. ಅರ್ಥ ಆಯ್ತಾ? ಇನ್ನು 5/10 ಇಲ್ಲಿ ಉಳಿದಿದೆ ನೋಡಿ ಲಾಸ್ಟು, 5/10 ಇಂಟು 100, 10 ಒಂದಲೇ 10 ಹತ್ತಲೇ, ಇನ್ನು 5 ಮತ್ತು 10 ಉಳಿತಿ, 5 ಹತ್ತಲೇ 50%. ಅರ್ಥ ಆಯ್ತಾ? ಹಾಗಾದರೆ ಇನ್ನು ಸಿ ನೋಡ್ಕೋಬೋದು ನೀವು. ಏನಿದೆ ಸಿ ಅಂಥೇಳಿ ಇಲ್ಲಿ ನೋಡ್ಬೋದು.
1:4 ಅಂದರೆ ಇಲ್ಲಿ ಒಟ್ಟು ಭಾಗ ನೋಡ್ಕೊಂಡು ಇವೆರಡು ಕೂಡಿಸ್ಕೋಬೇಕು ಅನುಪಾತದಲ್ಲಿದ್ದು. ಒಟ್ಟು ಭಾಗ is equal to 1 + 4 is equal to 5. ಅರ್ಥ ಆಯ್ತಾ? ಇನ್ನು 1/5 into 100, 1/5 into 100 ಅಂತಂದಾಗ ಇಲ್ಲಿ 100 ಯಾಕಂದರೆ ಶೇಕಡ ಪರಿವರ್ತನೆ ಮಾಡ್ಕೋಬೇಕಲ್ಲ 1/5 ಅದಕ್ಕೆ 100 ಅಂತ ಹಚ್ಕೊಂಡೆ. 5 ಒಂದಲೇ 5 ಇಪ್ಪತ್ತಲೇ, ಹೌದಾ? ಅಥವಾ 5 ಎರಡಲೇ 10, 0ಗೆ 0 20 ಬಂತು. 1 ಇಂಟು 20 ಅಂದರೆ 20% ಬಂತು. ಅರ್ಥ ಆಯ್ತಾ? ನೆಕ್ಸ್ಟ್ ಏನು 4/5, ಈ 4 ನಾಲ್ಕನೇ ಭಾಗನ ಅಂಶದಲ್ಲಿ ಇಟ್ಕೋಬೇಕು, 5 ಒಟ್ಟು ಭಾಗ ಅದನ್ನು ಹಚ್ಕೋಬೇಕು. 4/5 ಇಂಟು 100, 5 ಒಂದಲೇ 5 ಇಪ್ಪತ್ತಲೇ, ಇನ್ನು 4 ಮತ್ತು 20 ಉಳಿತು. ಇವನು ಎರಡು ಗುಣಿಸಿದಾಗ ಏನಂದರೆ 4 ಇಪ್ಪತ್ತಲೇ 80 ಅನ್ನೋದು ಆನ್ಸರ್ ಬಂತು. ನೆಕ್ಸ್ಟ್ ಡಿ ನೋಡ್ಕೋಣ, ಏನೈತೆ ನೋಡ್ರಿ. 1:2:5 ಅಂತಿದೆ. ಒಟ್ಟು ಭಾಗ ಇವನು ಮೂರನ್ನು ಪ್ಲಸ್ ಮಾಡ್ಕೋಬೇಕು. 1 + 2 + 5 is equal to 8 ಬಂತು. ಅದು ಒಟ್ಟು ಭಾಗದಲ್ಲಿ ಛೇದದಲ್ಲಿ ಇಟ್ಕೋಬೇಕಾಗತ್ತೆ. ಇನ್ನು ಒಂದೊಂದು ಭಾಗ ಒಮ್ಮೆ ಒಂದನ್ನು, ಒಮ್ಮೆ ಎರಡನ್ನು, ಒಮ್ಮೆ ಐದನ್ನು ಅಂಶದಲ್ಲಿ ಇಟ್ಕೋಬೇಕು. ಒಟ್ಟು ಭಾಗ ಮಾತ್ರ ಎಲ್ಲಕ್ಕೂ ಮೂರಕ್ಕೂ ಸೇಮ್ ಛೇದದಲ್ಲಿ ಇಟ್ಕೋಬೇಕು. ಹಾಗಾದರೆ 1/8, ಇಲ್ಲಿ 1 ತೊಂದರೆ 1/8 ಇಂಟು 100. ಹಾಗಾದರೆ 4 ಎರಡಲೇ 4 ಇಪ್ಪತ್ತೈದಲೇ, ಹೌದಾ? ಹಾಗಾದರೆ ಇನ್ನು 25 ಒಂದಲೇ 25, ಇನ್ನು 2 ಏನೈತಲ್ಲ ಛೇದದಲ್ಲಿ, ಈ ಛೇದದಲ್ಲಿ ಬರ್ಕೋಬೇಕು. ಈ 25ನ ಎರಡರಲ್ಲೇ ಭಾಗಿಸಿದಾಗ ಏನಕ್ಕಂತಂದರೆ 12.5% ಅಂತ ಬರುತ್ತೆ. ಓಕೆ, ಇನ್ನು ನೆಕ್ಸ್ಟ್ ಎರಡನೇ ತೋತನ ಇಲ್ಲಿ 2 ಅಂತಿದೆ. 2/8 ಇಂಟು 100, ಹೌದಾ? ಈ 100ನ್ನು ಏನಪ್ಪ ಅಂತಂದರೆ ನಾವು ಆಮೇಲೆ 8ನ ಭಾಗಿಸ್ಬೇಕು. 4 ಎರಡಲೇ ಏನಪ್ಪ ಅಂತಂದರೆ 8, 4 ಇಪ್ಪತ್ತೈದಲೇ ಏನಪ್ಪ ಅಂದರೆ 100, ಇನ್ನು 2 25 ಉಳಿತಿ, 25 ಎರಡಲೇ ಏನಪ್ಪ ಅಂದರೆ 50. ಈ ಛೇದದಲ್ಲಿ 2 ಐತಲ್ಲ, ಛೇದದಲ್ಲಿ ಇಟ್ಕೋಬೇಕು. ಮತ್ತು 50ನ್ನು ಎರಡರಲ್ಲೇ ಭಾಗಾಕಾರ ಮಾಡಿದಾಗ 2 ಒಂದಲೇ 2 ಇಪ್ಪತ್ತೈದಲೇ 25/1 ಅಂತ ಬರ್ತೈತಿ. ಈ 1 ಬಿಟ್ಟು ಬಿಡಬೇಕು. ಅಂಶದಲ್ಲಿ ಏನು 25 ಇರ್ತದಲ್ಲ ಅದನ್ನು 25% ಅಂತ ಬರ್ಕೋಬೇಕು. ಅರ್ಥ ಆಯ್ತಾ? ಇನ್ನು ನೆಕ್ಸ್ಟ್ 5/8 ಅಂತಿದೆ ಇಂಟು 100, ಹೌದಾ? 4 ಎರಡಲೇ 4 ಇಪ್ಪತ್ತೈದಲೇ ಮತ್ತು ಆಮೇಲೆ 25 ಐದಲೇ ಏನಪ್ಪ ಅಂದರೆ ಏನಕ್ಕತಿ 125 ಅಂತ ಬಂತು. ಅದನ್ನು ಭಾಗ ಮಾಡಿದಾಗ ಎರಡರಲ್ಲಿ ಏನಪ್ಪ 6.25 ಅಂತ ಏನಪ್ಪ ಅಂತಂದರೆ ಪ್ರತಿಶತ ಬರುತ್ತೆ. ಓಕೆ, ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ನೆಕ್ಸ್ಟ್ ಕ್ವಶನನ್ನು ನೋಡ್ಕೋಣ. ಇಲ್ಲಿ ಮೂರನೇ ಕ್ವಶನನ್ನು ನೋಡ್ಕೋಬೇಕು. ಏನಂತ ಕೊಟ್ಟಾರ ಇಲ್ಲಿ? ಒಂದು ಪಟ್ಟಣದ ಜನಸಂಖ್ಯೆ 25,000ದಿಂದ 24,500ಕ್ಕೆ ಇಳಿಕೆಯಾಗಿದೆ. ಶೇಕಡ ಇಳಿಕೆ ಕಂಡುಹಿಡಿಯಿರಿ. ಶೇಕಡ ಏರಿಕೆ, ಶೇಕಡ ಇಳಿಕೆ ಅಂತ ಸೂತ್ರಗಳದಾವ, ಅದನ್ನು ಹಚ್ಕೊಂಡು ಮಾಡಬೇಕು. ಇದ್ರಾಗ ಏನು ದೊಡ್ಡ ಸಮಸ್ಯೆ ಏನಲ್ಲ ಇದು. ಓಕೆ, ಹಾಗಾದರೆ ನಿಮಗೆ ಇಲ್ಲಿ ಕಣ್ಣಾರೆ ಕಂಡುಬಿಡುತ್ತೆ 25,000ದಿಂದ 24,500ಕ್ಕೆ ಇಳಿಕೆ ಆಗೈತೆ ಅಂತಂದರೆ ಎಷ್ಟು ಇಳಿಕೆ ಆಯ್ತು ಅಂದರೆ ಇಲ್ಲೇ ಮೈನಸ್ ಮಾಡ್ಬೋದು. 25,000 24,500 ಕಳೆದ್ರೆ ಕೇವಲ 500 ಮಾತ್ರ ಇಳಿಕೆ ಆಗಿದೆ. ಅದು ಎಷ್ಟು ಬಂತು ಹೇಗೆ ಬಂತು ಅನ್ನೋದು ನಾವು ಲೆಕ್ಕ ಮಾಡಿ ಏನಪ್ಪ ಅಂತಂದರೆ ನೋಡೋಣ. ಓಕೆ, ಹಾಗಾದರೆ ಮೂರನೇ ಪ್ರಶ್ನೆಗೆ ಆನ್ಸರನ್ನು ಏನೈತಂತ ನೋಡೋಣ.
ನೋಡಿ ಇಲ್ಲಿ ಏನು ಬರ್ಕೊಂಡಂದರೆ ಒಂದು ಪಟ್ಟಣದ ಜನಸಂಖ್ಯೆ is equal to 25,000. Okay, ಇಳಿಕೆಯಾದ ಜನಸಂಖ್ಯೆ ಎಷ್ಟು? 24,500. ಹಾಗಾದರೆ ಇಳಿಕೆ ಪ್ರಮಾಣ ಎಷ್ಟು ಅಂತಂದರೆ 500 ಜನಸಂಖ್ಯೆ, 500 ಜನ. ಅರ್ಥ ಆಯ್ತಾ? ಆವಾಗ ಶೇಕಡ ಇಳಿಕೆ ಸೂತ್ರ ಹಾಕೋಬೇಕು. ಈ 500 ಬಂದಿದ್ದನ್ನು ನಾವು ಶೇಕಡಕ್ಕೆ ಪರಿವರ್ತನೆ ಮಾಡ್ಕೋಬೇಕು. ಅಂದರೆ ಎಷ್ಟು ಪ್ರತಿಶತ 500 ಅಂತಂದರೆ ಎಷ್ಟು ಪ್ರತಿಶತ ಇಳಿಕೆ ಆಯ್ತಂತ ನಾವು ಶೇಕಡಾದಲ್ಲಿ ಪರಿವರ್ತನೆ ಮಾಡಿದಾಗ ನೋಡಿರಿ ಅಲ್ಲಿ ಸೂತ್ರ ಬರುತ್ತೆ. ಶೇಕಡ ಇಳಿಕೆ is equal to ಒಟ್ಟು ಬದಲಾವಣೆ ಅಫಾನ್ ಅಥವಾ ಬೈ ಮೂಲ ಮೊತ್ತ. ಅರ್ಥ ಆಯ್ತಾ? ಹಾಗಾದರೆ ಒಟ್ಟು ಬದಲಾವಣೆ ಅಂತಂದಾಗ ಎಷ್ಟಾಗೈತಿ ಇಲ್ಲಿ ಬದಲಾವಣೆ? 500 ಆಗೈತಿ. ಆ 500 ಒಟ್ಟು ಬದಲಾವಣೆ ಪ್ಲೇಸ್ದಾಗ 500 ಹಚ್ಕೊಂಡನಿ. ಈ ಮೂಲ ಮೊತ್ತ ಅಂದರೆ ಒಟ್ಟು ಜನಸಂಖ್ಯೆ ಒಂದು ಪಟ್ಟಣದಲ್ಲಿ ಮೊದಲು ಎಷ್ಟಿತ್ತು ಅಂದರೆ 25,000 ಇತ್ತು. ಆ 25,000ನ ಛೇದದಲ್ಲಿ ಬರ್ಕೊಂಡನಿ. ಮೂಲ ಮೊತ್ತ ಅಂದರೆ ಮೊದಲಿದ್ದದ್ದು, ಒಟ್ಟು ಪಟ್ಟಣದ ಜನಸಂಖ್ಯೆ ಒಳಗಿದ್ದಿದ್ದು. ಇನ್ನು ಇಂಟುಗ ಇಂಟು ಹಾಕೋಬೇಕಿಲ್ಲಿ, ಹೌದಾ? ಇಲ್ಲಿ ಏನಪ್ಪ ಅಂದರೆ 100 ಅಂತ ಬರುತ್ತೆ. ಆ 100ನ್ನು ಕೆಳಗೆ ಹಚ್ಕೊಂಡನಿ. ಅರ್ಥ ಆಯ್ತಾ? ಹಾಗಾದರೆ ನೆಕ್ಸ್ಟ್ ಏನಪ್ಪ ಅಂತಂದರೆ ನೋಡ್ಕೋಬೋದು ನೀವು. ಇಲ್ಲಿ 2 0, ಈ 2 0 ಕ್ಯಾನ್ಸಲ್ ಆಕತಿ. ಆಮೇಲೆ ಇಲ್ಲಿ ಮೇಲಿಂದ 1 0, ಈ ಮೇಲಿಂದ 1 0 ಕ್ಯಾನ್ಸಲ್ ಆಕತಿ. ಇಲ್ಲಿ 50 ಉಳಿತಿ, ಇಲ್ಲಿ 25 ಉಳಿತಿ. 25 ಒಂದಲೇ 25 ಎರಡಲೆ, 2 by 1 is equal to 2%. ಅಂದರೆ ಎಷ್ಟು ಪ್ರಮಾಣ ಇಳಿಕೆ ಆತಂತಂದರೆ ಶೇಕಡ ಇಳಿಕೆ ಪ್ರಮಾಣ ಎಷ್ಟು ಅಂತಂದರೆ 2% ಅಥವಾ 2% ಅಂತ ಹೇಳ್ಕೋಬೋದು. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ನೆಕ್ಸ್ಟ್ ನಾವು ನಾಲ್ಕನೇ ಪ್ರಶ್ನೆಯನ್ನು ನೋಡೋಣ. ಏನಂತ ಕೊಟ್ಟಾರ ನೋಡಿಲ್ಲಿ. ನಾಲ್ಕನೇ ಪ್ರಶ್ನೆ, ಅರುಣ್ ರೂಪಾಯಿ 3,50,000ಕ್ಕೆ ಒಂದು ಕಾರನ್ನು ಕೊಂಡ. ಎಷ್ಟು ಕೊಂಡ? 3,50,000 ರೂಪಾಯಿಗೆ ಒಂದು ಕಾರನ್ನು ಕೊಂಡನು. ಮುಂದಿನ ವರ್ಷ ಕಾರಿನ ಬೆಲೆ 3 ಲಕ್ಷ ರೂಪಾಯಿ 3,75,000 ರೂಪಾಯಿಗೆ ಏರಿದರೆ ಶೇಕಡ ಏರಿಕೆ ಎಷ್ಟು? ಇಲ್ಲಿ ಮೇಲೆ ಇಳಿಕೆ ಕಂಡುಹಿಡಿದು ಇಲ್ಲಿ ಏರಿಕೆ ಕಂಡುಹಿಡ್ಕೋಬೇಕಷ್ಟೆ. 3,50,000 ರೂಪಾಯಿ ಕೊಂಡನು. ಆಮೇಲೆ ಏನಪ್ಪ ಅಂತಂದರೆ ಮತ್ತೆ 3,70,000 ರೂಪಾಯಿಗೆ ಮುಂದಿನ ವರ್ಷ, ಈ ವರ್ಷ 3,50,000 ರೂಪಾಯಿಗೆ ಕಾರ್ ತೊಗೊಂಡು ನೆಕ್ಸ್ಟ್ ವರ್ಷ ಅಂದರೆ 2025ಕ್ಕೆ ಅದು ಏರಿಕೆ ಎಷ್ಟು ಕೊಡ್ತಾನಂತಂದರೆ 3,70,000 ಏರಿಕೆ ಆಕತ್ತದ. ಹಾಗಾದ್ರೆ ಎಷ್ಟು ಶೇಕಡ ಏರಿಕೆ ಆತ ಅನ್ನೋದು ಕಂಡುಹಿಡಿಬೇಕು, ಹೌದಾ? ಹಾಗಾದರೆ ಮೊದಲ ರೂಪಾಯಿ ಒಳಗೆ ತೆಗೆದು ಆ ರೂಪಾಯಿ ಒಳಗೆ ಬಂದ ಆನ್ಸರ್ ಏನಪ್ಪ ಅಂತಂದರೆ ನಾವು ಶೇಕಡಕ್ಕೆ ಪರಿವರ್ತನೆ ಮಾಡ್ಕೋಬೇಕು. ಅರ್ಥ ಆಯ್ತು ಮಕ್ಕಳೇ? ಎಸ್. ನೋಡ್ರಿ ಏನು ಕೊಟ್ಟಾರಂತಂದರೆ ಅರುಣ್ ಕೊಂಡ ಕಾರಿನ ಬೆಲೆ ರೂಪಾಯಿ 3,50,000. ಮುಂದಿನ ವರ್ಷ ಕಾರಿನ ಬೆಲೆ ಎಷ್ಟಾಗೈತಿ? ರೂಪಾಯಿ 3,70,000. ಹಾಗಾದರೆ ಏರಿಕೆಯಾದ ಕಾರಿನ ಬೆಲೆ ಎಷ್ಟು ಅಂತಂದರೆ 20,000. ಅರ್ಥ ಆಯ್ತಾ? ಏರಿಕೆಯಾದ ಕಾರಿನ ಬೆಲೆ ಎಷ್ಟಂಗಾದ್ರೆ 20,000. ಶೇಕಡ ಏರಿಕೆ ಅಂತಂದಾಗ ನೀವು ಸೂತ್ರ ಬರುತ್ತೆ. ಇಲ್ಲಿ ಶೇಕಡ ಇಳಿಕೆ ಅಂತಂದಾಗೂ ಒಂದೇ ಸೂತ್ರ ಬರುತ್ತೆ, ಶೇಕಡ ಏರಿಕೆ ಅಂತಂದ್ರೂ ಒಂದೇ ಸೂತ್ರ ಬರುತ್ತೆ. ಆದರೆ ಇಲ್ಲಿ ಅಷ್ಟೇ ಬದಲಾವಣೆ ಆಗುತ್ತೆ. ಶೇಕಡ ಏರಿಕೆ is equal to ಒಟ್ಟು ಬದಲಾವಣೆ ಬೈ ಮೂಲ ಮೊತ್ತ, ಹೌದಾ, ಇಂಟು 100. ನೋಡಿ ಒಟ್ಟು ಬದಲಾವಣೆ ಎಷ್ಟಾಗಿದೆ? 20,000. ಏನು ಬದಲಾವಣೆ?
ಕೊಂಡಿದ್ದು 3,50,000 2024ರಾಗ ಅಂತ ಅನ್ಕೋರಿ. 2025ರಾಗ ಏನು ಮಾಡ್ತಾನಂತಂದರೆ 3,70,000ಕ್ಕೆ ಮಾಡ್ತಾನೆ. ಹಾಗಾದರೆ ಏನು ವ್ಯತ್ಯಾಸ ಆತಲ್ಲಿ? 20,000 ಆಯಿತು. ಅಂದರೆ ಲಾಭ 20,000 ಬಂತು, ಅಂದರೆ ಬದಲಾವಣೆ ಆಯಿತು. ಅರ್ಥ ಆಯ್ತಾ? ಹಾಗಾದರೆ ಒಟ್ಟು ಬದಲಾವಣೆ ಎಲ್ಲಿ ಹೆಚ್ಕೊಂಡನಂದರೆ 20,000 ಅಂಶದಲ್ಲಿ ಹೆಚ್ಕೋಬೇಕು. ಇನ್ನು ಮೂಲ ಮೊತ್ತ, ಆ ಕಾರಿನ ಮೂಲ ಬೆಲೆ ಎಷ್ಟಿತ್ತು ಅಂತಂದರೆ 3,50,000 ರೂಪಾಯಿ ಇತ್ತು ಮೊದಲಿನ ಬೆಲೆ. ಅರ್ಥ ಆಯ್ತಾ? ಅದನ್ನು ಕೆಳಗೆ ಹಚ್ಕೋಬೇಕು ಛೇದದಲ್ಲಿ. ಆಮೇಲೆ ಇಂಟು 100. ಅರ್ಥ ಆಯ್ತಾ? ಹಾಗಾದರೆ ಇವನು ಏನು ಮಾಡ್ಬೇಕಂದ್ರೆ ಭಾಗಿಸ್ಬೇಕು. ನಾನು ಯಾವ ರೀತಿ ಭಾಗಿಸ್ಬೇಕು? ಇಲ್ಲಿ ನೋಡ್ರಿ, ಈ 100 ಒಳಗಿನ 2 0 ತೆಗೆದನಿ, ಆಮೇಲೆ ಇದ್ರ ಒಳಗಿನ 2 0. ಅರ್ಥ ಆಯ್ತಾ? ಆಮೇಲೆ ಇಲ್ಲಿ ಇನ್ನು 2 0 ಉಳಿದಲ್ಲಿ ಇವು 2 0, ಈ ಮೇಲೆ 2 0 ತೆಗೆದನಿ, ಇಲ್ಲಿ 200 ಉಳಿತಿ, ಇಲ್ಲಿ 35 ಉಳಿತಿ. ಹಾಗಾದರೆ ಈ 35 ಎದರಲ್ಲೇ ಭಾಗ ಹೋಗಂದ್ರೆ 5 ಏಳೆ. ಇಲ್ಲಿ ಏನಪ್ಪ ಅಂದರೆ 200 ಉಳಿದತ್ತಲ್ಲ, ಇದು ಎದರಲ್ಲೇ ಭಾಗ ಹೋಗತ್ತಂದ್ರೆ 40ರಲ್ಲೇ, ಅಂದರೆ 5 40ಲೆ, ಅಂದರೆ 5 4 20, 0ಗೆ 0, 40 ಉಳಿತಿ, ಇಲ್ಲಿ 7 ಉಳಿತಿ, 2 5ರ ಮಗ್ಯನ ಹೋದವು. ಇಲ್ಲಿ ಅಂಶದಲ್ಲಿ 40 ಉಳಿತಿ, ಛೇದದಲ್ಲಿ 7 ಉಳಿತಲ್ಲ, ಅದನ್ನು ಏನಪ್ಪ ಅಂದರೆ 40/7 ಅಂತ ಹಚ್ಕೊಂಡೆ. ಹಚ್ಕೊಂಡ್ಮೇಲೆ ಇದು ಯಾವ ಭಿನ್ನರಾಶಿ ಒಳಗಿದೆ ಅಂತ ನೋಡ್ಕೋಬೇಕು. ವಿಷಮ ಭಿನ್ನರಾಶಿ. ವಿಷಮ ಭಿನ್ನರಾಶಿ ಅಂದರೆ ಏನು? ಅಂಶದಲ್ಲಿ ದೊಡ್ಡದಿದ್ದು ಛೇದದಲ್ಲಿ ಚಿಕ್ಕದಿರದ ವಿಷಮ ಭಿನ್ನರಾಶಿ. ಹಾಗಾದರೆ ಹೀಗಿದ್ದಾಗ ಏನು ಮಾಡಬೇಕು? ಮಿಶ್ರ ಭಿನ್ನರಾಶಿ ಕನ್ವರ್ಟ್ ಮಾಡ್ಕೋಬೇಕು. ಇಲ್ಲಿ ಛೇದದಲ್ಲಿ 7 ಇಟ್ಕೋಬೇಕು, 7 ಏನೈತಲ್ಲ 7 ಇಟ್ಕೋಬೇಕು, 7 ಐದಲೇ 35, ಇಲ್ಲಿ 5 ಅದು. ಅರ್ಥ ಆಯ್ತಾ? ಇನ್ನು ಎಷ್ಟು ಉಳಿತಿ? 5 ಉಳಿತಿ, ಅದನ್ನು ಅಂಶದಲ್ಲಿ ಇಟ್ಕೋಬೇಕು. 5.57% ಅಂದರೆ ಆದ್ದರಿಂದ ಶೇಕಡ ಏರಿಕೆ ಪ್ರಮಾಣ ಎಷ್ಟಂದರೆ 5.57% ಅಂತ ಅರ್ಥ ಬರುತ್ತೆ. ಅರ್ಥ ಆಯ್ತು ಮಕ್ಕಳೇ? ನೆಕ್ಸ್ಟ್ ಏನಪ್ಪ ಅಂತಂದರೆ ನೋಡ್ಕೋಬೋದು ನೀವು 5ನೇ ಕ್ವಶನ್ ಏನಿದೆ ಅಂತಂತ ಇಲ್ಲಿ ನೋಡ್ಕೊಳ್ಳಿ. ನಾನು ಒಂದು ಟಿವಿಯನ್ನು ರೂಪಾಯಿ 10,000ಕ್ಕೆ ಕೊಂಡು 20ರಷ್ಟು ಲಾಭಕ್ಕೆ ಮಾರಿದರೆ ನನಗೆ ದೊರೆಯುವ ಹಣವೆಷ್ಟು? 10,000ಕ್ಕೆ ತೊಗೊಂಡ ನಾ ಒಂದು ಟಿವಿ. ಈಗ ಒಂದು ಅಂಗಡಿಗೆ ಹೋಗಿ ಒಂದು ಟಿವಿ ಏನು ಮಾಡ್ತಾನಂದರೆ 10,000 ರೂಪಾಯಿ ಕೊಂಡು ತೊಗೊಂಡೆ. ಅದನ್ನು ನಾ ಮಾರಿದಾಗ ನನಗೆ ಎಷ್ಟು ಲಾಭ ಆಕತ್ತಂದ್ರೆ 20ರಷ್ಟು ಲಾಭ ಆಕತಿ. ಹಾಗಾದರೆ ಎಷ್ಟು ಅಮೌಂಟ್ ಬಂತು ನನಗೆ? ಅದನ್ನು ಕಂಡುಹಿಡಿಬೇಕು. ಕಂಡು ಹಿಡಿದ ಮೇಲೆ ಆ ಮೂಲ ಬೆಲೆ ಏನೈತಲ್ಲ ಅದ್ರ ಜೊತೆ ಕೂಡಿಸಿದಾಗ ಒಟ್ಟು ನನಗೆ ಎಷ್ಟು ಆ ಟಿವಿಯನ್ನು ಎಷ್ಟಕ್ಕೆ ಮಾರಿದ್ದೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ಅರ್ಥ ಆಯ್ತಾ? ಹಾಗಾದರೆ ನಾವು ಇಲ್ಲಿ 20% ಎಷ್ಟು ಲಾಭ ಅನ್ನೋದು ಅಷ್ಟು ಕಂಡು ಹಿಡ್ಕೊಂಡು ಮೊದಲು. ಓಕೆ, ಅರ್ಥ ಆಯ್ತಾ? ಹಾಗಾದರೆ 5ನೇ ಕ್ವಶನ್ಗೆ ಆನ್ಸರ್ ನೋಡಿರಿ. ಟಿವಿ ಕೊಂಡ ಬೆಲೆ ಎಷ್ಟಿದೆ ಇಲ್ಲಿ? ಟಿವಿ ಕೊಂಡ ಬೆಲೆ ರೂಪಾಯಿ 10,000. ಟಿವಿ ಮಾರಿದಾಗ ಬಂದ ಲಾಭ 20%. ಹಾಗಾದರೆ 20% ಅಂತ ಬಂದರೆ 100ಕ್ಕೆ 20 ಅಂತ ಅರ್ಥ. ಅದನ್ನು ಛೇದದಲ್ಲಿ 100 ಇಟ್ಕೊಂಡ್ರೆ ಮ್ಯಾಲೆ 20 ಇಟ್ಕೊಂಡ್ರೆ ಇಂಟು 10,000 ಅಂದರೆ ಅದನ್ನು ಹಚ್ಕೊಂಡಾಗ ನಮಗೆ ಏನಪ್ಪ ಅಂದರೆ 20% ಬೆಲೆ ಸಿಗ್ತದೆ ನಮ್ಗೆ ಎಷ್ಟು ಅನ್ನೋದು. ಹಾಗಾದರೆ ಇಲ್ಲಿ 2 0 100 ಒಳಗೆ ಹೋತಿ, ಇಲ್ಲಿ 10,000ದೊಳಗೆ 2 0 ಐತಿ, ಇಲ್ಲಿ 100 ಉಳಿತಿ, ಇಲ್ಲಿ 20 ಉಳಿತಿ. ಈ 20 100ನ್ನು ಗುಣಾಕಾರ ಮಾಡಿದಾಗ ಏನಕ್ಕಂತಂದರೆ 20 ಇಂಟು 100 ಗುಣಾಕಾರ ಮಾಡಿದಾಗ 2,000 ಬಂತು. ಹಾಗಾದರೆ ಕೊಂಡ ಬೆಲೆ ಪ್ಲಸ್ ಲಾಭ ಇಲ್ಲಿ 20% ಅಂತಂದರೆ ಅರ್ಥ ಮಾಡ್ಕೊಂಡ್ಬಿಡ್ಬೇಕು ನೀವು ಎಷ್ಟು ಲಾಭ ಆಗೈತೆ ಅಂತಂದ್ರೆ 2,000 ಬಂತು. ಹಾಗಾದರೆ ಒಟ್ಟು ಎಷ್ಟಕ್ಕೆ ಮಾರಿದವು ಟಿವಿ ಅಂತ ನೋಡಿದಾಗ ಕೊಂಡ ಬೆಲೆ ಪ್ಲಸ್ ಲಾಭ, ಕೊಂಡ ಬೆಲೆ 10,000 ಪ್ಲಸ್ ಲಾಭ ಎಷ್ಟಂದರೆ 20% ಅಂದರೆ ರೂಪಾಯಿ ಒಳಗೆ 2,000. 10,000 ಪ್ಲಸ್ 2,000 is equal to ಏನಪ್ಪ ಅಂದರೆ 12,000. ಅರ್ಥ ಆಯ್ತು ಮಕ್ಕಳೇ? ಹಾಗಾದರೆ ನಾವು ಇವತ್ತು ಏನು ಮಾಡಿದ್ವು ಅಂತಂದರೆ 1ರಿಂದ 5ರವರೆಗೆ ಎಲ್ಲ ಪ್ರಶ್ನೆಗಳಿಗೆ ಸವಿವರವಾಗಿ ಉತ್ತರವನ್ನು ಕಂಡುಕೊಂಡು ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ 6, 7, 8, ಆಮೇಲೆ 9, 10, 11 ಇಲ್ಲಿದಾವೆ ನೋಡ್ಕೋಬೋದು ನೀವು. ಇವೆಲ್ಲ ಪ್ರಶ್ನೆಗಳಿಗೆ ನಾವು ಮುಂದಿನ ಒಂದು ಹಂತದಲ್ಲಿ, ಮುಂದಿನ ಒಂದು ದಿನದಲ್ಲಿ ನೋಡೋಣ ಅಂತ ಹೇಳ್ತಾ ಇಲ್ಲಿಗೆ ಈ ಅಭ್ಯಾಸವನ್ನು ಮುಗಿಸ್ತೇನೆ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ. ಅದೇ ರೀತಿ ಏನಪ್ಪ ಅಂತಂದರೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಒಂದು ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿಗೆ 1ರಿಂದ 5ನೇ ಕ್ವಶನ್ವರೆಗೆ ನಾ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಮುಗಿಸಿದನಂತೆ ತಿಳ್ಕೊಂಡು ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಧನ್ಯವಾದಗಳು ವಿದ್ಯಾರ್ಥಿಗಳೇ.